ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಇಲ್ಲಿ ಇದು ಹೊಸ customer ಬ್ಲೌಸ್ ಫ್ರೆಂಡ್ಸ್, ಇದು ಇದೇ ಅಳತೆದು ನಾನು ಇಲ್ಲಿ ಕಟ್ಟಿಂಗ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದ್ರೊಳಗೆ ನಿಮ್ಗೆ ಯಾವುದು ಯೂಸ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಈಗ ಇದೇ ಸೈಜ್ದು ಕಟ್ಟಿಂಗ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನಾನು 3 ಬ್ಲೌಸ್ ಪೀಸ್ಗಳನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದ್ರ ಮೇಲೆ ಒಂದೇ. ಈಗ ಇದನ್ನು ಇವಾಗ ಅಳತೆನ ತೊಗೊಂಡ್ಬಿಡೋಣ ಫ್ರೆಂಡ್ಸ್. ಇದನ್ನು ಈಗ ಯಾವ ಥರ ಇದೆ, ಏನು ಎಷ್ಟೆಷ್ಟು ಅಳತೆ ಯಾವ್ಯಾವ್ದಿದೆ ಅಂತ ನೋಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ನಾವು ಉಲ್ಟಾ ಮಾಡಿಬಿಟ್ಟು ಮೊದಲಿಗೆ ಅಳತೆಗಳನ್ನು ನೋಡ್ಕೊಂಡ್ಬಿಡೋಣ ಫ್ರೆಂಡ್ಸ್. ಇಲ್ಲಿ ಹಿಂಭಾಗ ಸ್ವಲ್ಪ ಹೆಚ್ಚಿಗೆ ಇಟ್ಕೋಬೇಕಂತ ಹೇಳಿದ್ದಾರೆ ಫ್ರೆಂಡ್ಸ್. ಒಂದು ಅರ್ಧ ಇಂಚ 13.5 ಇದೆ ಫ್ರೆಂಡ್ಸ್. ಇಲ್ಲಿ 14 ಇಂಚ ಇಟ್ಕೋತಿದ್ದೀನಿ. ಇಲ್ಲಿ ಎದೆ ಸುತ್ತಳತೆ 9 ಇಂಚ ಇದೆ. ಇಲ್ಲಿ 9 ಇಂಚ ಎದೆ ಸುತ್ತಳತೆ ಇದೆ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇಟ್ಕೋಬೇಕು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಇದು ನೋಡಿ, ಈ ಥರ ನೀವು ಅಳತೆಗಳನ್ನು ಮೊದಲಿಗೆ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಹೊಸದಾಗಿ customer ಬ್ಲೌಸ್ ತೊಗೊಂಬಂದರೆ ಅಳತೆಗಳು ಯಾವ ಥರ ಇದೆ ಏನು ಎತ್ತ ಅಂತ ನಮ್ಗೆ ಗೊತ್ತಿರಲ್ಲ ಫ್ರೆಂಡ್ಸ್. ಹಾಗಾಗಿ ಪರ್ಫೆಕ್ಟಾಗಿ ನಾವು ಅಳತೆಗಳನ್ನು ತೊಗೊಂಡ್ಬಿಟ್ರೆ ಅವಾಗ ನೀಟಾಗಿ ಎಲ್ಲ ಆಮೇಲೆ ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ಕನ್ಫ್ಯೂಸ್ ಆಗಲ್ಲ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಟ್ರಾ ನಾನು ಕೆಳಗಡೆ 1.5 ಇಂಚ ಬಿಟ್ಬಿಟ್ಟು ಇವಾಗ ಇದನ್ನು ಮಾರ್ಕಿಂಗ್ನ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, 3 ಪೀಸ್ನ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೇ ಇವಾಗ ಕಟ್ಟಿಂಗ್ನ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಮಾರ್ಕಿಂಗ್ ಮಾಡಿರೋದ್ರ ಮೇಲೆ ಇಲ್ಲಿ ನಾನು 1.5 ಇಂಚ ಎಕ್ಸ್ಟ್ರಾ ಹಿಂದ್ಗಡೆ ಪಟ್ಟಿ ಮಡ್ಚೋಕ್ಕೋಸ್ಕರ ಬಿಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಹಿಂದ್ಗಡೆದು ನಾನು ಮೊದಲಿಗೆ ಹಿಂಭಾಗದ ಪೂರ್ಣ ಉದ್ದನ ಇಟ್ಕೊಂಡ್ಬಿಟ್ಟು 14 ಇಂಚ 5 ಇಂಚ ನಾನು ಭುಜಾನ ಇಟ್ಕೊಂಡು 3 ಇಂಚ ಒಂದು ಮಾರ್ಕ್ ಮಾಡಿಬಿಟ್ಟು 2 ಇಂಚ ಕೊರಳನ್ನು ಇಟ್ಕೊಂಡ್ಬಿಟ್ಟು ಫ್ರೆಂಡ್ಸ್, ಇಲ್ಲಿ ಹಿಂಭಾಗದ್ದು ಇಲ್ಲಿ ಎದೆ ಸುತ್ತಳತೆ ಎಷ್ಟೈತೆ ಅಂತ ಹೇಳಿಬಿಟ್ಟು ನೋಡ್ಕೊಂಡ್ಬಿಟ್ಟು ಇವಾಗ ನೋಡಿ ನಾನು ಎಷ್ಟು ಎಕ್ಸ್ಟ್ರಾ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಹಾಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ 6 ಇಂಚ ನಾನು ಇಲ್ಲಿ ಬಗ್ಲನ ಇಟ್ಕೋತಿದ್ದೀನಿ ಫ್ರೆಂಡ್ಸ್. ಇಲ್ಲಿ 14 ಇಂಚ ಹಿಂಭಾಗದ್ದು ಸುತ್ತಳತೆನ ಇಟ್ಕೊಂಡಾಗ ನಮಗೆ 6 ಇಂಚ ಬಗ್ಲ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ 6 ಇಂಚ ಇಟ್ಕೊಂಡ್ಬಿಟ್ಟು ಇಲ್ಲಿ ನಾನು 1.5 ಇಂಚಿಗೆ ರೌಂಡ್ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇವಾಗ 11 ಇಂಚ ಎದೆ ಸುತ್ತಳತೆನ ಇಟ್ಕೊಂಡು 1.5 ಇಂಚ ಇಲ್ಲಿ ಎಕ್ಸ್ಟ್ರಾ ನಾನು ಹೊಲಿಗೆಗೋಸ್ಕರ ಇಟ್ಕೊಂಡಿರೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಹಿಂಭಾಗದ ಕೊರಳಿಂದು ಎಷ್ಟಿದೆ ಅಳತೆ ಅಂತ ನೋಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಮಾರ್ಕ್ನ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಹಿಂಭಾಗದ್ದು 5 ಇಂಚ ಇದೆ ಫ್ರೆಂಡ್ಸ್. ಇಲ್ಲಿ 5 ಇಂಚ ಒಂದು ಮಾರ್ಕ್ ಮಾಡಿಬಿಟ್ಟು ಅಗಲನ 2.5 ತೊಗೋತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಮೇಲ್ಗಡೆ 2 ಇಂಚ ಮಾರ್ಕ್ ಮಾಡಿದ್ರ ಮೇಲೆ ಮಾರ್ಕ್ ಮಾಡಿಬಿಟ್ಟು ಚೌಕ್ ಬಾಕ್ಸ್ ಹಾಕಿ ರೌಂಡ್ ಮಾರ್ಕ್ನ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ಈಗ ಮುಂಭಾಗದ್ದು ಇಲ್ಲಿ ಎಷ್ಟಿದೆ ಅಂತ ಕೊರಳು ಸುತ್ತಳತೆ ನೋಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ 6.5 ಇಂಚ ಇದೆ ಮುಂಭಾಗದ್ದು. 6.5 ಇಂಚ ನಾನು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ರೌಂಡ್ ಶೇಪ್ನ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಮುಂಭಾಗದ್ದು ಕೂಡ ಇವಾಗ ಮುಂಭಾಗದ್ದು ಬಗ್ಲನ 6 ಇಂಚ ತೊಗೊಂಡ್ಬಿಟ್ಟು 11 ಇಂಚಿಗೆ ಮಾರ್ಕ್ ಮಾಡಿ ಎದೆ ಸುತ್ತಳತೆನ ಇಲ್ಲಿ ಕೆಳಗಡೆ 6 ಇಂಚ ತೊಗೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ 6 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ 12 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಇವಾಗ ಇಲ್ಲಿ ಸೈಡಿಗೆ ಹುಕ್ಸ್ ಪಟ್ಟಿ ಗುಂಡೆ ಪಟ್ಟಿ ಎಷ್ಟಿದೆ ಅಂತ ಬ್ಲೌಸಲ್ಲಿ ಅಳತೆ ನೋಡಿಬಿಟ್ಟು ಅದೇ ಥರ ಮಾರ್ಕಿಂಗ್ನ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಇಲ್ಲಿ ಈ ಥರ ಇದೆ. ಇದನ್ನು ಪೂರ್ತಿ ನಾನು 3 ಪಾಯಿಂಟ್ಗಳನ್ನು ಕೂಡಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದು ಕಂಪ್ಲೀಟ್ ಆಗಿದೆ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಸ್ಟಾಕ್ ಪಾಯಿಂಟ್ಸ್ನ ಅರ್ಧ ಇಂಚ ನಾನು ಗುಂಡಿ ಪಟ್ಟಿ ಕಾಸು ಪಟ್ಟಿ ಬಿಟ್ಟು 3 ಇಂಚಿಗೆ ಒಂದು ಮಾರ್ಕ್ ಮಾಡಿ ಇಲ್ಲಿ ಮೇಲ್ಗಡೆ 3 ಇಂಚಿಗೆ ಒಂದು, ಆ ಕಡೆ ಅರ್ಧ ಈ ಕಡೆ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಎರಡೇ ಟಕ್ಸ್ ಇದೆ ಫ್ರೆಂಡ್ಸ್. ಇಲ್ಲಿ ಇದನ್ನು ಇಷ್ಟನ್ನೇ ಮಾರ್ಕ್ ಮಾಡಿಬಿಟ್ಟು ಇವಾಗ ಮಾರ್ಕಿಂಗ್ ಪೂರ್ತಿ ಕಂಪ್ಲೀಟ್ ಆಗಿದೆ. ಇದೇ ಥರ ಇವಾಗ ಕಟ್ಟಿಂಗ್ನ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ನಾನು ಇವಾಗ ಯಾವುದೇ ಥರ ಬ್ಲೌಸ್ ಬಂದರೂ ಫ್ರೆಂಡ್ಸ್ ಇದೇ ಥರ ನಾವು ಅಳತೆಗಳನ್ನು ಮೊದಲಿಗೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಂಡ್ಬಿಟ್ರೆ ಹೊಸ customer ದು ಕೂಡ ಬ್ಲೌಸ್ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಅದರೊಳಗೆ ಗಾಬರಿ ಆಗುವಂಥದ್ದು ವಿಷಯ ಏನಿರಲ್ಲ. ಅವರು ಎಷ್ಟೆಷ್ಟು ಇಂಚ ಹೆಚ್ಚಿಗೆ ಹೆಚ್ಚು ಕಮ್ಮಿ ಮಾಡ್ಕೊಂಡಿರ್ತಾರೆ ಅದೇ ಥರ ನಾವು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಅಳತೆಗಳನ್ನು ಹಾಕ್ಕೊಂಡ್ಬಿಟ್ಟು ಕಟ್ಟಿಂಗ್ ಅನ್ನೋದನ್ನು ಪರ್ಫೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ಆವಾಗ ಬ್ಲೌಸ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ವಿಡಿಯೋದಲ್ಲಿ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ಮಾರ್ಕಿಂಗ್ ಮಾಡಿದ್ರ ಮೇಲೆಲ್ಲ ನಾನು ಚಿಕ್ಕ ಚಿಕ್ಕದಾಗಿ ಕಟ್ಗಳನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ನಾವು 3 3 4 ಈ ಥರ ಬ್ಲೌಸ್ ಹಾಕೊಂಡಾಗ ನಾವು ಮೊದಲಿಗೆ ಸ್ಲೀವ್ ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ನೀಟಾಗಿ ಮತ್ತೊಂದು ಸತಿ ಜೋಡಿಸ್ಕೊಂಡ್ಬಿಟ್ಟು ನಾವು ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಕೈ ಹೊಲಿಗೆಗೋಸ್ಕರ 1 ಇಂಚನ ಬಿಟ್ಬಿಟ್ಟು ಮಾರ್ಕ್ ಮಾಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ 1 ಇಂಚ ಬಿಟ್ಕೊಂಡು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮಡಚಿ ಕೈ ಹೊಲಿಗೆ ಹಾಕೋಬೇಕಾಗತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ 1 ಇಂಚ ಬಿಟ್ಕೊಂಡಿದ್ದೀನಿ. ಇದು 5 ಇಂಚ ಇದೆ ಸ್ಲೀವ್ ಫ್ರೆಂಡ್ಸ್. ಇಲ್ಲಿ ಕೂಡ ಅರ್ಧ ಇಂಚ ಎಕ್ಸ್ಟ್ರಾ ಮಾಡ್ಕೋಬೇಕಂತ ಹೇಳಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು 5.5 ಇಂಚ ಇಟ್ಕೊಂಡ್ಬಿಟ್ಟು ಕೆಳಗಡೆ ಇಲ್ಲಿ ಅರ್ಧ ಇಂಚ ಅದರ ಅರ್ಧ ಭಾಗ 2.5 ಇಟ್ಕೊಂಡ್ಬಿಟ್ಟು ನಾನು ಸ್ಲೀವ್ನ ಕಟ್ ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಈಸಿಯಾಗಿ ಕಟಿಂಗ್ನ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನಾವು ಮಧ್ಯಭಾಗಕ್ಕೆ ಒಂದು ಕಟ್ ಹಾಕೊಂಡ್ಬಿಟ್ಟು ಇಲ್ಲಿ ಇದನ್ನು ಸ್ಲೀವ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇವಾಗ ಕ್ರಾಸ್ ಬೆಲ್ಟನ್ನು ಇದರೊಳಗೆ ತಕ್ಕೋತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಈ ಕಡೆ ಎರಡು, ಇಲ್ಲಿ ಎರಡು ತಕ್ಕೊಂಡ್ಬಿಟ್ಟು ಇಲ್ಲಿ ನಾವು ಬಗ್ಲನ್ನು ಕಟ್ ಮಾಡ್ಕೊಂಡಿರೋ ಉಳಿದಿರೋ ಬಟ್ಟೆ ಮೇಲೆ ಇಟ್ಕೊಂಡ್ಬಿಟ್ಟು ನಾನು ಇವಾಗ ಇನ್ನೆರಡನ್ನು ತಕ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ 3 ಬ್ಲೌಸ್ದು ಎರಡೆರಡು ಕ್ರಾಸ್ ಬೆಲ್ಟು ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನಾ ಹಿಂದ್ಗಡೆ ಇವಾಗ ಕ್ರಾಸ್ ಇದು ಹುಕ್ಸು ಬಾಜು ಪಟ್ಟಿ ತೆಗ್ದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇಲ್ಲಿ ಹಿಂದ್ಗಡೆ ಕಸಿ ಹಚ್ಬೇಕಂತ ಹೇಳಿದ್ದಾರೆ ಫ್ರೆಂಡ್ಸ್ ಡೋರಿನ, ಅದಕ್ಕೋಸ್ಕರ ಇದನ್ನು ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಮೊದಲಿಗೆ ನಾವು ನೀಟಾಗಿ ಎಲ್ಲ ಥರ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಕಟ್ಟಿಂಗ್ ಪೂರ್ತಿ ಕಂಪ್ಲೀಟ್ ಆಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಕಸಿಗೆ ನಾನು ಇಲ್ಲಿ ಲಟ್ಕನ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಇದನ್ನು ಚೌಕ್ ಪೀಸ್ನ ಕಟ್ಟಿಂಗ್ನ ಮಾಡ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ಥರ ಇವಾಗ 3 ಬ್ಲೌಸ್ ಪೀಸು ರೆಡಿಯಾಗಿದೆ. ಇದೇ ಅಳತೆದು ಇದು ಹೊಸ customer ಬ್ಲೌಸು ಫ್ರೆಂಡ್ಸ್, ಹಾಗಾಗಿ ನಿಮಗೆ ತೋರಿಸಿದ್ದೀನಿ. ಹಾಗೆ ಇದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಧನ್ಯವಾದ.